So basically ನೀವು ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಂದ್ರೆ ನಿಮಗೇನು ಹೇಳಿರ್ಲಿಲ್ಲ, But at least ನಿಮ್ಗೊಂದು ಅಗ್ರಿಮೆಂಟ್ ಆದ್ರೂ ಕೊಟ್ಟಿರ್ತಾರೆ.
No. ಕರೆಕ್ಟ್.
ಅಗ್ರಿಮೆಂಟ್ ಅಲ್ಲಿ it will be define, ನೋಡಮ್ಮ ನಿಂದು ಇಷ್ಟು ಪೇಮೆಂಟ್ ಕೊಡ್ತೀವಿ, ಇಷ್ಟು ದಿನ ಬಂದು ಕೆಲಸ ಮಾಡು, ಇಲ್ಲ ಬ್ರ್ಯಾಂಡಿಂಗ್ ಕೊಡ್ತೀವಿ ಬಂದು ಕೆಲಸ ಮಾಡು.
ಹ್ಮ್ ಹ್ಮ್ Correct.
What exactly was agreement?
Agreement ಅಲ್ಲಿ ಏನ್ ಬರ್ದಿತ್ತು ಅಂದ್ರೆ, they told us like, see, ನಾವು ನಿಮ್ ಕಂಟೆಂಟ್ನ ನಾವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, we cannot oppose it, firstly. Secondly ಬಂದ್ಬಿಟ್ಟು ಸೇಫ್ಟಿ ಮೆಷರ್ಸ್ ಬಗ್ಗೆ ಏನೂ ಇರಲಿಲ್ಲ ಅಗ್ರಿಮೆಂಟ್ ಅಲ್ಲಿ.
Hmm
ಸೊ ನಮ್ಮ ಅಮ್ಮಗೆ ಅದು ಸ್ವಲ್ಪ ಕನ್ಸರ್ನಿಂಗ್ ಅನ್ಸ್ತು. ಇವಾಗ ನಾನು ಸೈನ್ ಮಾಡಲಿಲ್ಲ.
so why did you sign it?
ಸೊ ನಾನು ಹೋಗಿ ಅವ್ರ ಹತ್ರ ಕೇಳ್ಕೊಂಡೆ, ಇನ್ಶೂರೆನ್ಸ್ ಅಥವಾ ಏನಾದ್ರು ಒಂದು ಮಾಡಿಸಿ ಅಲ್ಲ, because task ಅಂದಮೇಲೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನಮಗೆ ಅಗ್ರಿಮೆಂಟ್ ಕೊಟ್ಟಿದ್ದು ಇನ್ನೇನು ಸ್ಟೇಜಿಗೆ ಹತ್ತೀವಿ ಅಂತ ಫೈವ್ ಮಿನಿಟ್ಸ್ ಮುಂಚೆ ಒಂದು ಹನ್ನೊಂದು ಪೇಜ್ ಅಗ್ರಿಮೆಂಟ್ ಕೊಟ್ಬಿಟ್ಟು ಸೈನ್ ಹಾಕಿ ಅಂದ್ರೆ, ಇಲ್ಲೆಲ್ಲ ಬಂದ್ರೆ ಯಂಗ್ಸ್ಟರ್ಸ್ ಆ್ಯಂಡ್ ಲಾ ಲ್ಯಾಂಗ್ವೇಜೇ ಬೇರೆ ಇರುತ್ತೆ.
Hmm hmm
ಒಳ್ಳೆ ಪ್ರೊಫೆಷನಲ್ ಇಂಜಿನಿಯರ್, ಸಾಫ್ಟ್ವೇರ್ ಓದಿರೋರ್ಗೂ ಅದು ಅರ್ಥ ಆಗಲ್ಲ. You need a lawyer, at least a practicing student ಆದ್ರೂ ಇರಬೇಕು.
right.
I was so lucky, ನನ್ನ ಜೊತೆ ನನ್ನ ಫ್ರೆಂಡ್ ಇದ್ಲು, she's finished her L L B.
Hmm Yukta, your friend,
So ಅವಳು ನನಗೆ, it's no, not my friend, ನನಗೆ ಸಪೋರ್ಟ್ ಮಾಡಕ್ ಬಂದಿದ್ದು.
right?
So full ಓದಿ, ಪಟ ಪಟ ಓದಿ, ನನಗೆ ಎಕ್ಸ್ಪ್ಲೈನ್ ಮಾಡಿ, ಇಂಥದ್ದು ರಾಂಗು, ಇಂಥದ್ದು ರೈಟು, ಇಂಥದ್ದು ರಾಂಗು, ಬೇರೆದೇನು ಮೇಜರ್ ಆಗಿಲ್ಲ, ಸೇಫ್ಟಿದೊಂದು ಕೇಳ್ಕೊ, because ಅದ್ರ ಬಗ್ಗೆ ಏನೂ ಇರಲಿಲ್ಲ.
ಏನು? ಹ್ಮ್
ಸೊ ನಮ್ಮಮ್ಮ ಹೋಗಿ ಅದನ್ನ ಕನ್ಸರ್ನಿಂಗ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸೇಯಿಂಗ್, ಸಿ, ಮೂರು ತಿಂಗಳು ನನ್ನ ಮಗಳನ್ನ ನಾನು ನಿಮ್ಮ ಜೊತೆ ಕಳ್ಸ್ಕೊಡ್ತಾ ಇದ್ದೀನಿ, ಸೊ ನೀವು ನನ್ಗೆ ಏನಾದ್ರು ಭರವಸೆ ಕೊಡಿ ಅಂತ.
ರೈಟ್ ರೈಟ್.
ಆಗ ಅವರು ಇನ್ಶೂರೆನ್ಸ್ದು ಎಲ್ಲ ಮಾಡಿಸಿದ್ರು.
ಅಗ್ರಿಮೆಂಟ್ ಕಾಪಿ ನಿಮಗೆ ಕೊಟ್ರ?
ಹಾ,
ಇನ್ಶೂರೆನ್ಸ್ ನಿಮಗೆ ಮಾತ್ರ ಮಾಡಿಸಿದ್ರೆ ಎಂಟೈರ್ ಟೀಮಿಗೆ ಮಾಡಿಸಿದ್ರು?
ಎಂಟೈರ್ ಕ್ರ್ಯೂಗಿತ್ತು. ಎಲ್ಲೂ ಇಲ್ಲ ನೋಡಿ, ನಾವು ನಾವು ಅಷ್ಟೊಂದು ಬೇಜವಾಬ್ದಾರಿ ಮಾಡಲ್ಲ. ಓಕೆ, ಮಾಡಲ್ಲ ಅಂದ್ರೆ ಅವ್ರು ವರ್ಡಲ್ಲಿ ಹೇಳ್ತಾರೆ, ನಮಗೆ ರಿಟರ್ನ್ ಅಲ್ಲಿ ಬೇಕಲ್ವಾ?
ರೈಟ್.
ಸೊ ಅಂತ ಹೇಳಿ ನಮ್ಮ ಕ್ರ್ಯೂಗೆ ಹೇಗಿದೆ ಇನ್ಶೂರೆನ್ಸ್, ಅದರಲ್ಲೇ ನಿಮ್ದು ಇನ್ಕ್ಲೂಡ್ ಆಗುತ್ತೆ, because ನಮ್ದು ಆಧಾರ್, ಪ್ಯಾನ್ ಎಲ್ಲ ಇಸ್ಕೊಂಡಿದ್ರು, ಸೊ ನಾವು ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಕನ್ನಡದಲ್ಲೇ ಇತ್ತು ಅಗ್ರಿಮೆಂಟ್?
ಇಲ್ಲ, ಇಂಗ್ಲೀಷಲ್ಲಿತ್ತು, ಇಂಗ್ಲೀಷಲ್ಲಿ.
ಇಂಗ್ಲೀಷಲ್ಲಿ ಇತ್ತು. ಕನ್ನಡ ಚಾನಲ್
ಹಾ, ಅಲ್ಲಿ ಸುಮಾರು ಜನ ಕನ್ನಡನೇ ಬರಲ್ಲ. ಫಸ್ಟ್ ಆಫ್ ಆಲ್ ಬೇರೆ ಬೇರೆ ಭಾಷೆಯವರೇ ಜಾಸ್ತಿ ಇದ್ದಾರೆ.
ಕ್ರೂ ತಮಿಳ್ ಡೈರೆಕ್ಟರ್ ಅಂತನಾ?
ಡೈರೆಕ್ಟ್ರು ಗೊತ್ತಿಲ್ಲ, ಬಟ್ ನಮ್ ಜೊತೆ ಇದ್ದಿದ್ದು ನಮ್ಮ ಆರ್ ಪಿ ಅವರೆಲ್ಲ ಬೇರೆ ಬೇರೆ ಭಾಷೆಯವರು.
ಯಾವ ಭಾಷೆ?
ತಮಿಳ್ ಅವ್ರು ಜಾಸ್ತಿ ಇದ್ರು, ಕೆಲವ್ರು ತುಳು ಮಾತಾಡ್ತಿದ್ರು, ಕೆಲವ್ರು ತೆಲುಗು ಮಾತಾಡ್ತಿದ್ರು. ಸೊ ನನ್ಗನ್ಸ್ತು, ನಾನು ಅನ್ಕೊಂಡಿದ್ದೆ, ಓ, ಕನ್ನಡ ಚಾನಲ್ ಅಂದ್ರೆ ಫುಲ್ ಎಲ್ಲರೂ ಕನ್ನಡದವರೇ ಇರ್ತಾರೆ ಅಂತ.
ಹ್ಮ್ Not really, but ಹಂಗಂತ ಹೇಳಿ ನೈಂಟಿ ಪರ್ಸೆಂಟ್ ಡಾಮಿನೆಂಟ್ ಇರಬಾರ್ದು, ನೈಂಟಿ ಪರ್ಸೆಂಟ್ ಡಾಮಿನೆನ್ಸ್ ಇರಬಾರ್ದು.
ಹ್ಮ್
ಅಟ್ಲೀಸ್ಟ್ ನನಗೆ ನೀರು ಕೊಡು, ಅನ್ನ ಕೊಡು ಅಂತ ಕೇಳಕ್ಕಾದ್ರೂ ಒಬ್ಬ ಸಿಗ್ಬೇಕು ನಮ್ಗೆಲ್ವಾ?
ನೈಂಟಿ ಪರ್ಸೆಂಟ್ ಇತ್ತು. ಹಾ, ಹೌದೌದು.
ರೈಟ್.
ಬಟ್ ಲಕ್ಕಿಲಿ ಅವರೆಲ್ಲ ಸುಮಾರಾಗಿ ಕನ್ನಡ ಕಲ್ತಿದ್ದಾರೆ.
ಹ್ಮ್ ಹ್ಮ್
I am happy about it. At least ಬೇರೆ ಕಡೆಯಿಂದ ಬಂದು ಇಲ್ಲಿ ಬಂದು ನಮ್ಮ ಭಾಷೆ ಕಲಿತಿದ್ದಾರೆ ಅಂತ I was like good.
ಹ್ಮ್ right. Okay, ಈ ಅಗ್ರಿಮೆಂಟ್ ಆದ್ಮೇಲೆ ನಿಮ್ಮನ್ನ ಒಂದ್ ಕಡೆ ಶಿಫ್ಟ್ ಮಾಡೋದು, ತುಂಬಾ ಗ್ರ್ಯಾಂಡ್ welcome ಮಾಡಿ ನಿಮ್ಮನ್ನ ಶಿಫ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹೌದೌದು.
ಅಂಡ್ ಫಸ್ಟ್ ನೀವು ಹೋದ ತಕ್ಷಣ, ಹಳ್ಳಿಗೆ ಹೋದ ತಕ್ಷಣ what was your moment? How how was it?
First ಹೋದ ತಕ್ಷಣ ಒಂದು ಒಳ್ಳೆ ಮೆರವಣಿಗೆ ಮಾಡಿದ್ರು ಹಳ್ಳಿ ಜನ, ತುಂಬಾ ಚೆನ್ನಾಗಿ ಸೇರ್ಕೊಂಡು ನಮ್ಗೆ ಟೆಂಪಲಿಗೆ ಕರ್ಕೊಂಡು ಹೋದ್ರು, ಅಲ್ಲೆಲ್ಲ ಆಶೀರ್ವಾದ ಮಾಡಿಸಿದ್ರು, ಖುಷಿ ಆಯ್ತು. ಆಮೇಲೆ ನಾವು ಅಕುಲ್ ಸರ್ ಹತ್ರ ಬರ್ತೀವಿ, ಅಲ್ಲಿ ನಮ್ಗೆ ಒನ್ ಒನ್ ಫ್ಯಾಮಿಲಿಗೆ ಇಬ್ಬಿಬ್ರು ಅಂತ ಸೆಲೆಕ್ಷನ್ ಮಾಡಿ ಹೋಗಿ.
Correct, correct. But how was your moments?
I was happy.
You enjoy that?
I yeah I enjoy. ನನಗೆ ಆನೆಸ್ಟ್ಲಿ ಹಳ್ಳಿ ಜನ ಅಂದ್ರೆ ಇಷ್ಟು ಚೆನ್ನಾಗಿ, ನೀವು ಸಿಟಿಯಲ್ಲಿ ಈ ನಡುವೆ ಆಕ್ಟರ್ಸ್ ಆಕ್ಟ್ರೆಸಸ್ ಓಡಾಡ್ತಿದ್ರು ಅಷ್ಟೊಂದು ಜನ ಹೋಗಿ ಮಾತಾಡ್ಸಲ್ಲ, ನಾವ್ ಯಾರು ಅಂತಾನೂ ಗೊತ್ತಿಲ್ಲ.
Hmm. Hmm.
ನಮ್ನ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಏ ಚಿನ್ಮಯ್ ಅವರೇ ಚಿನ್ನು ಅವರೇ ಅಂತಿದ್ರು. ಅವಾಗ ಖುಷಿ ಆಯ್ತು, ಓಕೆ ಇವ್ರ ಲವ್ ತುಂಬಾ ಚೆನ್ನಾಗಿದೆ.
Oh.
ಸೊ ನನ್ ಹೇಳ್ದೆ ಏನಂದ್ರೆ ಇದನ್ನೆಲ್ಲ ತೋರಿಸ್ಬೋದಿತ್ತು ಇನ್ನು ಅಪ್ಹೋಲ್ಡ್ ಮಾಡಿ ಹಳ್ಳಿ ವ್ಯಾಲ್ಯೂಸ್ನ, ಅಲ್ಲಿರೋ ಜನರು, ಅಲ್ಲಿರೋ ಪಂಚಾಯತಿ ಹೇಗ್ ನಡೆಯುತ್ತೆ, ಅಡ್ಗೆ ಯಾವ ತರ ಮಾಡ್ತಾರೆ.
Hmm. Hmm. Hmm.
ಆಮೇಲೆ ಈ ಸಿಟಿಯಲ್ಲಿ ನಾವು ಒಬ್ರು ಇಬ್ರು ಇರೋದಕ್ಕೆ ಮನೇಲಿ ಎಷ್ಟು ಜಗಳಗಳು ಮಾಡ್ಕೋತೀವಿ, ಮೂವತ್ ಜನ ನಲ್ವತ್ ಜನ ಒಂದೇ ಮನೇಲಿ ಎಷ್ಟು ಆರಾಮಾಗಿರ್ತಾರೆ, ಅದನ್ನೆಲ್ಲಾನು ತೋರ್ಸ್ಬೋದು.
Hmm. Hmm.
ನಾನು ಆ ಥರ ಎಲ್ಲ ಡ್ರೀಮ್ಸ್ ಇಟ್ಕೊಂಡ್ ಬಂದಿದ್ದೆ.
Hmm.
ಸೊ ಬಟ್ ಸ್ವಲ್ಪ ಎಲ್ಲ ಒಂದ್ ಕಡೆ ಡಿಸಪಾಯಿಂಟ್ ಆಗಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.